ಲೋಕಾಯುಕ್ತ ಪೊಲೀಸರಿಂದಲೂ ಕೂಡ ತನಿಖೆ ಚುರುಕಾಗ್ತಾ ಇದೆ. ಸ್ಥಳ ಮಹಜರ್ ಬೆನ್ನಲ್ಲೇ ಕಡತಗಳ ಹುಡುಕಾಟ ಆಗಿದೆ. ಮೈಸೂರು ತಾಲೂಕು ಕಚೇರಿಗೆ ಲೋಕ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ರು. ತಾಲೂಕು ಕಚೇರಿಯ ಅಭಿಲೇಖನ ಶಾಖೆಯಲ್ಲಿ ಪರಿಶೀಲನೆ ಆಗಿದೆ. ದಾಖಲೆಗಳ ಪರಿಶೀಲನೆಯನ್ನ ಮಾಡಿದ್ದಾರೆ ಲೋಕಾಯುಕ್ತ ಪೊಲೀಸರು. ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಅಧಿಕಾರಿಗಳು. ಲೋಕಾಯುಕ್ತ ಎಸ್ಪಿ ಟಿಜೆ ಉದೇಶ್ ಅವರ ನೇತೃತ್ವದಲ್ಲಿ ಪರಿಶೀಲನೆ ಆಗಿದೆ. ಮಹತ್ವದ ದಾಖಲೆಯನ್ನ ಪರಿಶೀಲನೆ ಮಾಡಿದ್ದಾರೆ ಲೋಕಾಯುಕ್ತ ಪೊಲೀಸರು. ತನಿಖೆಗೆ ಅಗತ್ಯ ಇರುವಂತಹ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಿನ್ನೆಯಷ್ಟೇ ನೋಡಿ ಸ್ಪಾಟ್ ಮಹಜರನ್ನ ಮಾಡಿದ್ರು ಲೋಕಾಯುಕ್ತ ಪೊಲೀಸರು. ಕೆಸರೆ ಮತ್ತು ವಿಜಯನಗರ ಭಾಗದಲ್ಲಿ ಸ್ಥಳ ಮಹಜರನ್ನ ಕೂಡ ನಡೆಸಿದ್ರು. ನೋಡಿ, ನಿನ್ನೆ ಇದು ಸ್ಥಳ ಮಹಜರನ್ನ ನಡೆಸ್ತಾ ಇರುವಂತಹ ದೃಶ್ಯಾವಳಿ ನಿನ್ನೆದು ಇದು. ಸ್ನೇಹಮಯಿ ಕೃಷ್ಣ ಅವರನ್ನ ಕರೆದುಕೊಂಡು ಹೋಗಿ ಸ್ಪಾಟ್ ಮಹಜರನ್ನ ಕೂಡ ನಡೆಸಲಾಯಿತು. ಸಿಎಂ ಪತ್ನಿಗೆ ದಾನವಾಗಿ ಏನ್ ಬಂದಿರುತ್ತೆ, ಕೆಸರೆಯ 3 ಎಕರೆ 16 ಕುಂಟೆ ಎಕರೆ ಭೂಮಿ ಏನಿದೆ ಆ ಒಂದು ಸ್ಥಳಕ್ಕೂ ಹೋಗಿದ್ದಾರೆ. ಮತ್ತೊಂದು ಕಡೆ ವಿಜಯನಗರದಲ್ಲಿ ಸೈಟ್ ಏನು ಅಲಾಟ್ ಆಗಿರುತ್ತೆ, ಸೊ ಆ ಎರಡೂ ಜಾಗಗಳಿಗೆ, ಕೆಸರೆ ಭಾಗ ಜೊತೆಗೆ ವಿಜಯನಗರ ಎರಡೂ ಭಾಗಗಳಿಗೂ ಕೂಡ ತೆರಳಿ ಸೈಟ್ ನ ಪಡೆದಂತಹ ಜಾಗದಲ್ಲಿಯೂ ಕೂಡ ಪರಿಶೀಲನೆ ಆಗಿರುವಂತದ್ದು. ಅಂದ್ರೆ ಎರಡು ಭಾಗಗಳಲ್ಲಿಯೂ ಕೂಡ, ಎರಡು ಜಾಗಗಳಲ್ಲೂ ಕೂಡ ಪರಿಶೀಲನೆಯನ್ನ ಮಾಡಿದ್ದಾರೆ.